Hello and welcome to Prem's classes. ನಾನು ನಿಮ್ಮ ಪ್ರೇಮ್. ಡಿಯರ್ ಸ್ಟೂಡೆಂಟ್ಸ್, ಈಗಾಗಲೇ ನಮ್ಮ ತರಗತಿಯ ಬಗ್ಗೆ ಗೊತ್ತಿದೆ. U P S C, K P S C ಎಲ್ಲ ಪರೀಕ್ಷೆಗಳಲ್ಲಿ ಕೂಡ ಪಿ ಎಸ್ ಐ ಆಗಿರ್ಬೋದು, ಪಿ ಸಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಎಸ್ ಡಿ ಆಗಿರ್ಬೋದು, ಎಲ್ಲ ಪರೀಕ್ಷೆಗಳಿಗೂ ಕೂಡ ಒಂದೇ ಸೊಲ್ಯೂಷನ್ಸ್ ಪ್ರೇಮ್ಸ್ ಕ್ಲಾಸಸ್. ಸೊ ಈ ಪ್ರೇಮ್ಸ್ ಕ್ಲಾಸಸ್ ಅನ್ನ Join ಆಗೋದು ಹೇಗೆ, ಅದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರೇಮ್ಸ್ ಕ್ಲಾಸಸ್ Join ಆಗೋದು ಹೇಗೆ ನೋಡಿ. ನಾವು ಈಗ ಫೆಬ್ರವರಿ ಫಿಫ್ತ್ ಇಂದ Economy ಯನ್ನು ಶುರು ಮಾಡ್ತಾ ಇದ್ದೀವಿ. ಮಾರ್ಚ್ ಫಿಫ್ತ್ ಇಂದ ENVIRONMENT AND ECOLOGY start ಆಗ್ತಾ ಇದೆ. Then constitution, ಭಾರತದ ಸಂವಿಧಾನ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ Join ಆಗೋದು ಎಲ್ಲಿ ಸರ್? ಪ್ರೇಮ್ಸ್ ಕ್ಲಾಸಸ್ ಆಪ್ ಇದೆ. ಯಾವ ರೀತಿ ಸರ್ ಯಾವ ರೀತಿ ಸರ್ Join ಆಗೋದು ನೋಡಿ. ನೀವು ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಪ್ರೇಮ್ಸ್ ಕ್ಲಾಸಸ್ ಅಂತ ಹೇಳಿ ಸರ್ಚ್ ಮಾಡಿದ್ರೆ ನಿಮಗೆ ಒಂದು ಆಪ್ ಬರ್ತಾ ಹೋಗುತ್ತೆ. ಆ ಆಪ್ ಯಾವ ರೀತಿ ಇರುತ್ತೆ ಅಂದ್ರೆ ನೋಡಿ, ಪ್ರೇಮ್ಸ್ ಕ್ಲಾಸಸ್ ಈ ಆಪ್ ಅನ್ನ ಕ್ಲಿಕ್ ಮಾಡಿ ಡೌನ್ಲೋಡ್ ಅನ್ನ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ನಂತರ ತಮ್ಗೆ ಈ ರೀತಿ ಓಪನ್ ಮಾಡಿದ್ರೆ ಈ ರೀತಿ ಬರ್ತಾ ಹೋಗುತ್ತೆ. Login or sign up with WhatsApp. WhatsApp ನ ಜೊತೆ ನೀವು ಲಾಗಿನ್ ಆಗಿ ಅಂತೇಳಿ ಒಂದು ಆಪ್ಷನ್ ಬರುತ್ತೆ. ಸ್ವಲ್ಪ ಮೇಲೆ ಸ್ಕ್ರೋಲ್ ಮಾಡಿದ್ರೆ O R R use another method, ಬೇರೆ ಮೆಥಡ್ ಅನ್ನ ಯೂಸ್ ಮಾಡಿ ಅಂತ ಬರುತ್ತೆ. ಸೊ ನೀವು ಇಲ್ಲಿ ಕ್ಲಿಕ್ ಮಾಡಿ, ಯೂಸ್ ಅನದರ್ ಮೆಥಡ್ಗೆ ಕ್ಲಿಕ್ ಮಾಡಿ. Then use another ಮೆಥಡ್ಗೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರ್ತಾ ಹೋಗುತ್ತೆ. ಸೊ ನಿಮ್ ಇಲ್ಲಿ ನಿಮ್ಮ ನಂಬರ್ ಅನ್ನ ಹಾಕಿ, ಫೋನ್ ನಂಬರ್ ಅನ್ನ ಹಾಕಿ. ಫೋನ್ ನಂಬರ್ ಹಾಕಿದ ನಂತರ ಒ ಟಿ ಪಿನ ಎಂಟರ್ ಮಾಡಿ. ಒ ಟಿ ಪಿ ಎಂಟರ್ ಮಾಡಿದ್ರೆ ಈ ರೀತಿ ತರಗತಿ ಓಪನ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಓಪನ್ ಆದ ತಕ್ಷಣ ನೋಡಿ, ಓಪನ್ ಆದ ತಕ್ಷಣನೇ Economy ಇದೆ. ಇಲ್ಲಾದ್ರೂ ಬೈ ನೋ ಕ್ಲಿಕ್ ಮಾಡಿ, ಅಥವಾ ಒಂದ್ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ENVIRONMENT ಬರುತ್ತೆ. ಇಲ್ಲಾದ್ರೂ ಬೈ ನೋ ಕ್ಲಿಕ್ ಮಾಡಿ. ಇಲ್ಲೆರಡು ನಿಮಗೆ ಸಿಗ್ಲ ಇಲ್ವಾ ನೋಡಿ. ಈ ರೀತಿ live courses, recorded courses, Prem sir classes courses ಅಥವಾ ಆಲ್ ಕೋರ್ಸಸ್, ಈ ಎಲ್ಲದರಲ್ಲೂ ಕೂಡ ಲೈವ್ ಅಲ್ಲಿ ಅಥವಾ ರೆಕಾರ್ಡೆಡ್ ಅಲ್ಲಿ ಅಥವಾ ಆಲ್ ಕೋರ್ಸಸ್ ಅಲ್ಲಿ ಅಥವಾ ಪ್ರೇಮ್ ಸರ್ ಕ್ಲಾಸಸ್ ಅಲ್ಲಿ. ಸೊ ಈ ಫೋಲ್ಡರ್ ಅಲ್ಲಿ Economy, ENVIRONMENT ಎರಡೂ ಸಿಗ್ತಾ ಹೋಗುತ್ತೆ. ಅಲ್ಲಾದ್ರೂ ಕ್ಲಿಕ್ ಮಾಡಿ, ಒಟ್ಟು ಕ್ಲಿಕ್ ಮಾಡಿ ಬೈ ನೋ ಹತ್ರ ಕ್ಲಿಕ್ ಮಾಡಿ. ಆಗ ತಮ್ಗೇನ್ ಬರುತ್ತೆ ಅಂದ್ರೆ ಆ ಒಂದು ಕೋರ್ಸು ಓಪನ್ ಆಗ್ತಾ ಹೋಗುತ್ತೆ. Just four ninety nine. I am interested ಅಂತ ಕ್ಲಿಕ್ ಮಾಡಿ. I am interested ಅಂತ ತಮಗೆ ಈ ಪ್ಲಾಟ್ಫಾರ್ಮ್ ಚಾರ್ಜು ಅದೆಲ್ಲವೂ ಸೇರಿ ಫೈವ್ ತರ್ಟಿ ತ್ರೀ ರುಪಿ ಆಗುತ್ತೆ. ಐನೂರ ಮೂವತ್ತ್ಮೂರು ಕೋರ್ಸ್ ಪ್ರೈಸು ನಾನ್ನೂರ ತೊಂಬತ್ತೊಂಬತ್ತು, ಇನ್ನು ಮೂವತ್ತ್ಮೂರು ರೂಪಾಯಿ ಜಾಸ್ತಿ ಆಗುತ್ತೆ. I am interested ಅಂತ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಒಂದು ಮೆಸೇಜ್ ಬರುತ್ತೆ. Thank you for your interest, please check your WhatsApp or S M S for the next step ಅಂತೇಳಿ ಬರುತ್ತೆ. ಅದನ್ನ ಡನ್ ಅಂತ ಕೊಡಿ.
ಡನ್ ಅಂತ ಕೊಟ್ಟ ನಂತರ ನೀವು ನಿಮ್ಮ ಮೆಸೇಜ್ಗಾದ್ರೂ ಹೋಗಿ ಅಥವಾ ವಾಟ್ಸಪ್ಗಾದ್ರೂ ಹೋಗಿ. ಏನ್ ನಂಬರ್ ಕೊಟ್ಟಿರ್ತೀರಲ್ವ ನೀವು ಲಾಗಿನ್ ಮಾಡಕ್ಕೆ, ಆ ನಂಬರಲ್ಲಿ ವಾಟ್ಸಪ್ ಇದ್ರೆ ವಾಟ್ಸಪ್ ಹೋಗಿ, ಇಲ್ವಾ ಮೆಸೇಜ್ ಇತ್ತ ಮೆಸೇಜ್ಗೆ ಹೋಗಿ. ಹೋದ್ರೆ ನೋಡಿ ಈ ರೀತಿ ಮೆಸೇಜ್ ಕಾಣಿಸುತ್ತೆ ನಿಮ್ಗೆ. ಈ ರೀತಿ ಮೆಸೇಜ್ ಕಾಣಿಸುತ್ತೆ ಟೆಕ್ಸ್ಟ್ ಅಲ್ಲಿ. ವಾಟ್ಸಪ್ ಅಲ್ಲಾದ್ರೆ ಈ ರೀತಿ ಮೆಸೇಜ್ ಕಾಣಿಸುತ್ತೆ. ನೀವು ಟೆಕ್ಸ್ಟ್ಗೆ ಹೋಗಿದ್ದೀರಾ ಅಂದ್ರೆ ಈ ಮೆಸೇಜ್ ಅಲ್ಲಿ ಒಂದು ಲಿಂಕ್ ಇದೆಯಲ್ವಾ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ, ಒಂದು ವಾರ್ನಿಂಗ್ ಅನ್ನ ಕೊಡುತ್ತೆ. ಯಾಕೆ ವಾರ್ನಿಂಗ್ ಕೊಡುತ್ತೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಯಾರ್ಯಾರೋ ಅನ್ವಾಂಟೆಡ್ ಲಿಂಕ್ ಅನ್ನ ಕ್ಲಿಕ್ ಮಾಡಿ ದುಡ್ಡು ಕಳ್ಕೊತಾರಲ್ವಾ, ಅದಕ್ಕೋಸ್ಕರ. ಯಾರಾದ್ರೂ ಫ್ರಾಡ್ ಆಗಿದ್ರೆ ಯಾವುದೇ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಡಿ. ಬಟ್ ಇದು ನಮ್ಮ ಕ್ಲಾಸ್ ಲಿಂಕು, ತೊಂದರೆ ಇಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಈ ತರ ವಾರ್ನಿಂಗ್ ಕೇಳುತ್ತೆ, ತೊಂದರೆ ಇಲ್ಲ. ಅದನ್ನ ಇಲ್ಲಿ ಓಕೆ ಕಂಟಿನ್ಯೂ ಅಂತ ಹೇಳ್ಕೊಡಿ. ಇಲ್ಲಿ ಪ್ರೆಸ್ ಮಾಡಿ. ಇಲ್ಲಿ ಪ್ರೆಸ್ ಮಾಡಿದ್ರೆ ನೋಡಿ ಅದು ಫಿಲ್ ಆಗುತ್ತೆ. ಆವಾಗ ಕಂಟಿನ್ಯೂ ಕೊಡಿ ಟೆಕ್ಸ್ಟ್ ಅಲ್ಲಾದ್ರೆ. ಇಲ್ಲ ಡೈರೆಕ್ಟ್ ಆದ್ರೆ ವಾಟ್ಸಪ್ ಅಲ್ಲಿ ಬಂದಿರುತ್ತೆ, ವಾಟ್ಸಪ್ ಅಲ್ಲಾದ್ರೂ ಕ್ಲಿಕ್ ಮಾಡಿ ಈ ಲಿಂಕ್ ಅನ್ನ. ಲಿಂಕ್ ಕ್ಲಿಕ್ ಮಾಡಿದ್ರೆ ಪೇಮೆಂಟ್ ಆಪ್ಷನ್ಗೆ ಹೋಗುತ್ತೆ. ಪೇಮೆಂಟ್ ಆಪ್ಷನ್ ಅಲ್ಲಿ U P I, Paytm ಇದೆ, ಗೂಗಲ್ ಪೇ ಇದೆ, ಫೋನ್ ಪೇ ಇದೆ, ಪೇಟಿಎಂ ಇದೆ, ಗೂಗಲ್ ಪೇ ಇದೆ. ನೋಡಿ ಫೋನ್ ಪೇ ಇದ್ರೆ ಫೋನ್ ಪೇ ಮೇಲೆ ಕ್ಲಿಕ್ ಮಾಡಿ, ಗೂಗಲ್ ಪೇ ಇದ್ರೆ ಗೂಗಲ್ ಪೇ ಮಾಡಿ ಕ್ಲಿಕ್ ಮಾಡಿ. ಫೋನ್ ಪೇ ಸ್ವಲ್ಪ ಡಿಲೇ ಆಗೋದು ಜಾಸ್ತಿ ಅಥವಾ ಫೇಲ್ಡ್ ಆಗೋ ಸಾಧ್ಯತೆನೂ ಇರುತ್ತೆ. ಫೋನ್ ಪೇಲಿ ಫೇಲ್ ಆಯ್ತಾ ತಲೆ ಕೆಡಿಸ್ಕೋಬೇಡಿ, ಗೂಗಲ್ ಪ್ಲೇಗೆ ಕೊಡಿ. ಗೂಗಲ್ ಪೇ ಕೊಟ್ರೆ ಗೂಗಲ್ ಪೇ ಓಪನ್ ಆಗುತ್ತೆ. ನೆಕ್ಸ್ಟ್ ಗೂಗಲ್ ಪೇಲಿ ಫೈವ್ ತರ್ಟಿ ಟೂ ರುಪೀಸ್, ಐನೂರ ಮೂವತ್ತೆರಡು ರೂಪಾಯಿ ಬರುತ್ತೆ. ನೆಕ್ಸ್ಟ್ ಪೇಮೆಂಟ್ ಮಾಡಿ. ಪೇಮೆಂಟ್ ಮಾಡಿದ ನಂತರ ನಿಮಗೆ ಕೋರ್ಸು ಆಕ್ಟಿವೇಟ್ ಆಗುತ್ತೆ. ಸೊ ಮರಿಬೇಡಿ, February fifth, just four ninety nine ಅಷ್ಟೇ. ಯಾಕೆ ಇಷ್ಟು ಇಟ್ಟಿದ್ದೀರಾ ಸರ್? ಸಿಂಪಲ್ ಪ್ರಶ್ನೆ. Quality is not expensive. ಗುಣಮಟ್ಟದ ಶಿಕ್ಷಣ ಎಕ್ಸ್ಪೆನ್ಸಿವ್ ಅಲ್ಲ. ನಾನು ನಾನು ಓದ್ತಕ್ಕಂತಹ ಸಂದರ್ಭದಲ್ಲಿ ಕೋಚಿಂಗ್ ಅನ್ನು ತೆಗೆದುಕೊಳ್ಳಿಕ್ಕಾಗ್ಲಿಲ್ಲ. ಅದು ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಆಗ್ಬಾರ್ದು. ಕ್ವಾಲಿಟಿ ಎಜುಕೇಶನ್ ಅತಿ ಕಡಿಮೆ ರೇಟಲ್ಲಿ ಸಿಗಬೇಕು. ನಾನು ಆಫ್ಲೈನ್ ಕ್ಲಾಸಲ್ಲಿ ಒನ್ ಅವರ್ ಎರಡು ಸಾವಿರ ಚಾರ್ಜ್ ಮಾಡಿದ್ರು, ದಿನಕ್ಕೆ ನಾಲ್ಕೈದು ನಾಲ್ಕೈದು ಕ್ಲಾಸ್ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಈಸಿಯಾಗಿ ಬರುತ್ತೆ. ಬಟ್ ಅದನ್ನು ಬಿಟ್ಟು ಜಸ್ಟ್ ಫೋರ್ ನೈಂಟಿ ನೈನ್ಗೆ ನಿಮ್ಮ ಹತ್ರ ಬಂದಿದ್ದೀನಿ ನಿಮಗೆ ಕ್ಲಾಸನ್ನು ಕೊಡಲಿಕ್ಕೆ. ಕೇವಲ ಹಣದ ಉದ್ದೇಶ ಮಾತ್ರ ಅಲ್ಲ, ಹಾಗಂತ ಫ್ರೀನೂ ಕೊಡ್ಲಿಕ್ಕಾಗಲ್ಲ. ಯಾಕೆ ಫ್ರೀ ಕೊಡ್ಲಿಕ್ಕಾಗಿಲ್ಲ? Thousand five hundred per hour ನಾನು ಸ್ಟುಡಿಯೋ ರೆಂಟನ್ನು ಕಟ್ತೀನಿ. ದಿನಕ್ಕೆ ಮೂರು ಗಂಟೆ ಕ್ಲಾಸ್ ಮಾಡಿದ್ರೆ ನಾಲ್ಕು ಸಾವಿರದ ಐನೂರು ರೂಪಾಯಿ ನಾನು ರೆಂಟನ್ನು ಕಟ್ಟಬೇಕು. Then ನಾನು ಕೂಡ ಕ್ಲಾಸ್ ಮಾಡಿಕೊಂಡೆ, ಅದೇ ನನ್ನ main income source. So offline class ಮಾಡಬೇಕು, ಅದನ್ನು ಬಿಟ್ಟು ಬಂದು ಇಲ್ಲಿ ಮಾಡ್ತಾ ಇರ್ತೀನಿ. Then offline ಕ್ಲಾಸನ್ನು ಈಗ ತುಂಬ ಕಡಿಮೆ ಮಾಡ್ತೀನಿ. ಯಾಕೆ ಕಡಿಮೆ ಮಾಡ್ತೀನಿ ಅಂದರೆ ಆನ್ಲೈನ್ ಸ್ಟೂಡೆಂಟ್ಸ್ಗೆ ಒತ್ತನ್ನು ಕೊಡೋಣ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಒತ್ತನ್ನು ಕೊಡೋಣ ಅಂತ ಹೇಳಿ. ಅದರಲ್ಲೂ eighteen percent G S T, fifty rupees sorry hundred rupees ಹೋಗುತ್ತೆ. Then ten percent app commission ಹೋಗುತ್ತೆ, ಫಿಫ್ಟಿ ರುಪೀಸ್, ಒನ್ ಫಿಫ್ಟಿ ಹೋಗುತ್ತೆ, ಜಸ್ಟ್ ತ್ರೀ ಫಿಫ್ಟಿ ಅಷ್ಟೇ ನಿಮ್ಮಲ್ಲಿ ಉಳಿಯೋದು. ನಾನು ಬಯಸ್ತಕ್ಕಂಥದ್ದು ಒಂದೇ, ಯಾರು ಇಂಟ್ರೆಸ್ಟೆಡ್ ಇದ್ದೀರಿ, ಯಾರು ಏನಾದರೂ ಮಾಡಲೇಬೇಕು ಅಂತಕ್ಕಂಥ ಒಂದು ಉತ್ಸಾಹ ಇದೆ ಅವ್ರು ಮಾತ್ರ Join ಆಗಿ. ಕನ್ನಡ ಇಂಗ್ಲೀಷ್ ಎರಡೂ ಕೂಡ ಇರುತ್ತೆ ಇಲ್ಲಿ. ನೋಟ್ಸು ಕೂಡ ಪಿ ಡಿ ಎಫ್ ಕೊಡ್ತೀನಿ, ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಕೂಡ ಇರುತ್ತೆ, ಕ್ಲಾಸು ಎರಡರಲ್ಲೂ ಇರುತ್ತೆ. U P S C prelims ಈ ಸರ್ತಿ ಏನು ಕೊಡ್ತಿದಾರಲ್ವಾ, ಕಣ್ಣು ಮುಚ್ಕೊಂಡು Join ಆಗಿ. ಕೆ ಪಿ ಎಸ್ ಸಿ ಇದಾರಲ್ವಾ, ನೀವು Join ಆಗಿ. ಪಿ ಎಸ್ ಐ Join ಆಗಿ. S D A, F D A, P C, P S I ಎಲ್ಲರೂ ಕೂಡ Join ಆಗ್ತಾ ಹೋಗಿ. ಈಗ ಆಲ್ರೆಡಿ ನಮ್ಮ ವಿದ್ಯಾರ್ಥಿಗಳು ನಾಲ್ಕು ಸಾವಿರದ ಐನೂರಕ್ಕೂ ಅಧಿಕ ವಿದ್ಯಾರ್ಥಿಗಳಲ್ಲಿ ನೂರೈವತ್ತಕ್ಕೂ ಹೆಚ್ಚಿನ ಮಂದಿ ಈ ಸರ್ತಿ KAS mains ಬರೀತಿದ್ದಾರೆ. ಅದು ನಮ್ಮ ಹೆಮ್ಮೆ. ನಮ್ಮಿಂದ ಆಯ್ತಾ? ನೋ, ಅವರ ಎಫರ್ಟ್ ಅಷ್ಟೇ, ನಮ್ಮದೊಂದು ಅಳಿಲು ಸೇವೆ. ಅದರಲ್ಲಿ ನೂರು ಜನರನ್ನು ಪರ್ಸನಲ್ ಮೆಂಟರ್ಶಿಪ್ ಅಲ್ಲಿ ತೆಗೆದುಕೊಂಡಿದ್ದೆ. ಅದರಲ್ಲಿ ಮೂವತ್ತು ಪ್ಲಸ್ ವಿದ್ಯಾರ್ಥಿಗಳು ಮೇನ್ಸ್ ಅನ್ನ ಬರೀತಾ ಇದ್ದಾರೆ. ಸೊ ಇದು ನಮ್ಮ ಹೆಮ್ಮೆ ಅಂತ ಹೇಳ್ತಾ, ಯಾರ್ಯಾರಿಗೆ ನೀಡಿದೆ ದಯವಿಟ್ಟು ತೆಗೆದುಕೊಳ್ಳಿ. ನಿಮ್ಮ ಅಕ್ಕ ಅಥವಾ ತಂಗಿ ಯಾರಾದ್ರೂ ಓದ್ತಾ ಇದ್ರ ಈ ಒಂದು ಕೋರ್ಸನ್ನ ದಯವಿಟ್ಟು ಹೇಳಿ. ಯಾಕೆಂದ್ರೆ ಆಲ್ರೆಡಿ ನನ್ನ ತರಗತಿ ತುಂಬಾ ವಿದ್ಯಾರ್ಥಿಗಳಿಗೆ ಗೊತ್ತು, ಅವರನ್ನ ಕೇಳಿ ತಿಳ್ಕೊಂಡು ಆಮೇಲೆ ತೆಗೆದುಕೊಳ್ಳಿ. ಯಾವುದೇ ಒಂದು ಕ್ಲಾಸನ್ನ ಪಡೆದುಕೊಳ್ತಕ್ಕಂತಹ ಮುಂಚೆ ನಂದಾಗಿರ್ಬೋದು, ಇನ್ನೊಬ್ರದ್ದಾಗಿರ್ಬೋದು, ಮತ್ತೊಬ್ರದ್ದಾಗಿರ್ಬೋದು, ವಿದ್ಯಾರ್ಥಿಗಳನ್ನ ಕೇಳಿ ತೆಗೆದುಕೊಳ್ಳಿ. ಅಂಡ್ ಸ್ಟೂಡೆಂಟ್ಸ್ ಒಪಿನಿಯನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? So thank you so much. Bye bye, take care, all the best.